को आपको बिठा उनको
ಹನ್ನೊಂದು ಇಲ್ಲಿಗೆ ಸೇರಿಸ್ಬಿಟ್ಟಿದ್ದೀವಿ ಅಂತ.
ಹನ್ನೊಂದು. ರೌಂಡ್ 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 ರೌಂಡ್.
ಅಜ್ಜಿ ಸೆಟ್ ಬೆಳಗ್ಗೆ ಅಷ್ಟೇ ಸಾಕು.
ಅಪ್ಪ ಜರ ಪಿಚ್ಚದಲ್ಲ.
फेटा दे, फेटा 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 दे आलो।
ಸರ್ ಹಂಗೆ ಒಂದು ನಿಮಿಷ ಸರ್. ಅಣ್ಣ ಚಿಂತೆ ಬೇಡ ಒಂಚೂರು.
ए नको रंदे, ए रंदे।
ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ಇವತ್ತಿನ ದಿನ ಭಾಳ ಖುಷಿಯ ಸಂದರ್ಭ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೇನೆ. ಏನಕ್ಕೆಂದರೆ ಈಗ ತಾನೇ ಎಲ್ರಿಗೂ ತಿಳಿದಿರೋ ಮಟ್ಟಿಗೆ ನಮ್ಮ ಜನಪ್ರಿಯ ಶಾಸಕರಾದ ಮಾನ್ಯ ಶ್ರೀ ತನ್ವೀರ್ ಸೇಠ್ ಸಾಹೇಬರು ಮತ್ತು ಕರ್ನಾಟಕ ರಾಜ್ಯ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್ ಸಾಹೇಬರು ನನಗೆ ಇವತ್ತು ಅಧಿಕಾರ ಹಸ್ತಾಂತರ ಮಾಡಿದ್ದಾರೆ. ಇದು ಅಧಿಕಾರ ತಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ ಅಂತ ಅವ್ರು ಹೇಳಿದ್ದಾರೆ. ಅದು ನಾನು ಅದು ಆ ಮಾತಿಗೆ ಬದ್ಧ ಇರ್ತೇನೆ. ಅದು ತಗೊಳ್ಳೋಕ್ಕಿಂತ ಮುಖ್ಯ ನಮ್ಮ ಮೇಲೆ, ನಮ್ಮ ಹೆಗಲ ಮೇಲೆ ಜವಾಬ್ದಾರಿ ಬಂದಿದೆ. ಆ ಜವಾಬ್ದಾರಿಯನ್ನು ನಾವು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಜವಾಬ್ದಾರಿಯನ್ನು ನೋಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಮಾನ್ಯ ಶ್ರೀ ತನ್ವೀರ್ ಸೇಠ್ ಸಾಹೇಬರಿಗೆ ಅಭಿನಂದಿಸ್ತೇನೆ.
ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಸರ್ ಈಗ ನಿಮಗೆ?
ನನಗೆ Mysuru city D C C ಪ್ರಧಾನ ಕಾರ್ಯದರ್ಶಿ ಕೊಟ್ಟರು.
ಪೇರೆಂಟ್ಸ್ ಬಾಡಿ, ಪೇರೆಂಟ್ಸ್ ಬಾಡಿಗೆ, ಪೇರೆಂಟ್ಸ್ ಬಾಡಿಗೂ ಅಥವಾ Parent ಬಾಡಿಗೆ.
ಹ್ಞೂ parent parental body, D C C parental body.
Okay. Rehan ಅವರೇ, ತಾವು ನಿನ್ನೆ ಎನ್ ಆರ್ ಕ್ಷೇತ್ರಕ್ಕೆ ಒಂದು ಹತ್ತು ಕ್ಯಾಮ್ರಾಗಳನ್ನ ಕೊಡುಗೆ ಕೊಟ್ರಿ.
ಹ್ಞೂ
ಏನು ಅನ್ನಿಸ್ತಾ ಇದೆ? ಅದೆಲ್ಲ ಉಪಯೋಗ ಸರಿಯಾಗಿ ಆಗುತ್ತಾ ಇದೆಯಾ ಏನು?
ಅದು ಉಪಯೋಗ ಹಾಗೆ ಆಗಬೇಕು. ಏನಕ್ಕಂದರೆ ನಾನು ನಮ್ಮ ಜನಪ್ರಿಯ ಶಾಸಕರಾದ ಶಾಸ ತನ್ವೀರ್ ಸೇಠ್ ಸಾಹೇಬರು ಅವರ ಮಾರ್ಗದರ್ಶನದಲ್ಲೇ ಅವ್ರಿಗೆ ಚರ್ಚಿಸಿ ನಾನು ಆ ನಿರ್ಧಾರಕ್ಕೆ ಬಂದಿದ್ದು.
ಹ್ಞೂ
ಏನಕ್ಕಂದರೆ ನಾನು ನೆನ್ನೆ ತಾನೇ ಎಲ್ಲ ಪ್ರಸ್ತಾಪ ಮಾಡಿದ್ದೀನಿ ಅದ್ರ ಬಗ್ಗೆ ವಿಸ್ತಾರವಾಗಿ. ಅದು ಕೊಟ್ಟಿರೋದನ್ನು ಎಲ್ಲ ಗಣಪತಿ ಕೂರು ಕೂರಿಸುವ ಎಲ್ಲ ಜನರಿಗೂ ಒಳ್ಳೇದಾಗುತ್ತೆ, ಸೇಫ್ಟಿ ಇರುತ್ತೆ ಅಂತ.
ಓಕೆ, ಈಗ ನಿಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ನೀವೇನು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀರಿ ಮುಂದಕ್ಕೆ?
ಕಾರ್ಯಕ್ರಮ ಈಗ ಶಾಸಕರು ಹೇಳ್ದಂಗೆ ಈಗ ಇಡೀ ರಾಷ್ಟ್ರದಲ್ಲಿ ಒಂದೇ ಸದ್ದು ಏರ್ತಾ ಇರೋದು ವೋಟ್ ಚೋರಿ, ವೋಟ್ ಚೋರ್ ಗದ್ದಿ ಛೋಡ್, ವೋಟ್ ಚೋರ್ ಗದ್ದಿ ಛೋಡ್, ವೋಟ್ ಚೋರ್ ಗದ್ದಿ ಛೋಡ್, ಅದೇ ಇರೋದು. ಅದಕ್ಕೆ ನಾವು ತುಂಬಾ ಜಾಸ್ತಿ ಧ್ವನಿ ಎತ್ತಿ ಅದಕ್ಕೆ ಸರ್ಕಾರಕ್ಕೆ ನಾವು ಮುಜುಗರ ತಗೊಬರೋದು ಒಂದು ಕೆಲಸ ಅದು ಮಾಡಿ ಸಂಘಟನೆಯನ್ನು ಬಲವಾಗಿ ಒಂದು ಸಂಘಟನೆ ಮಾಡಬೇಕಂತ ಪಕ್ಷಕ್ಕೆ ನಾನು ಅನ್ಕೊಂಡಿದ್ದೀನಿ.
ಓಕೆ.
ಮೈಸೂರು ನಗರದ ನಮ್ಮ ಪಕ್ಷದ ಹಿರಿಯ ಮುಖಂಡರಾಗಿದ್ದಂತಹ ದೌಲತ್ ಬೇಗ್ ಕಳೆದ ಸರ್ಕಾರದ ಅವಧಿಯಲ್ಲಿ K U D F C ನಿರ್ದೇಶಕರಾಗಿ ತಮ್ಮ ಸೇವೆಯನ್ನು ನೀಡಿದಂತಹ ದೌಲತ್ ಬೇಗ್ರವರ ಸುಪುತ್ರರು.